ಹಲೋ, ನಮಸ್ಕಾರ ಮನೆ ವೈದ್ಯ ಎಲ್ಲ ಜನರಿಗೆ. ವಿಡಿಯೋಲಿ ಏನು ನೋಡೋದು ಅಂತಂದರೆ, ಮೆಡಿಕೇಷನ್ ಅಡ್ಹೆರೆನ್ಸ್ ಅಂದರೆ ಏನು? ನಾವು ಯೂಶ್ವಲಿ ಮೆಡಿಕೇಷನ್ ಅಡ್ಹೆರೆನ್ಸ್ ಅಂತಂದರೆ, ಡಾಕ್ಟರ್ ಹೇಗೆ ಹೇಳಿರ್ತಾರೆ ಹಾಗೆ ಮಾತ್ರೆ ಕಂಪ್ಲೀಟ್ ಕೋರ್ಸ್ನ ಮುಗಿಸೋದಕ್ಕೆ ನಾವು ಮೆಡಿಕೇಷನ್ ಅಡ್ಹೆರೆನ್ಸ್ ಅಂತ ಹೇಳ್ತೀವಿ. ಸ್ವಲ್ಪ ಜನ ನನಗೆ ಕ್ವೆಶನ್ ಮಾಡ್ತಾರೆ, "ಮ್ಯಾಮ್, ನಂದು ಸದ್ಯಕ್ಕೆ ಆ್ಯಂಟಿಬಯೋಟಿಕ್ ಮತ್ತು ಡೋಲೋ ಕೊಟ್ಟಿದ್ದಾರೆ, ನನ್ನ ಫೀವರ್ ಕಮ್ಮಿ ಆಗಿದೆ, ಆ್ಯಂಟಿಬಯೋಟಿಕ್ ಇನ್ನು 3 ದಿನ ತೊಗೊಳೋದಿತ್ತು, ನಾನು ಸ್ಟಾಪ್ ಮಾಡಲಾ?" ಅಂತ ಕೇಳ್ತಾರೆ. ಸಿ, ಹಾಗೆಲ್ಲ ನಡೆಯಲ್ಲ. ಮೆಡಿಕೇಷನ್ ಅಡ್ಹೆರೆನ್ಸ್ ಅಂತಂದರೆ ಪ್ರಾಪರ್ ಡ್ಯೂರೇಷನಿಗೆ ಎಷ್ಟು ಟ್ಯಾಬ್ಲೆಟ್ಸ್ ಹೇಳಿರ್ತಾರೆ, ಅಷ್ಟು ಟ್ಯಾಬ್ಲೆಟ್ಸ್ನ ಕಂಪ್ಲೀಟ್ ಮಾಡೋದು ನಿಮ್ಮ ಜವಾಬ್ದಾರಿ ಅದು. ಈ ಗೇಮಲ್ಲಿ ಈಚ್ ಪ್ಲೇಯರು ಇಂಪಾರ್ಟೆಂಟ್ ಇರ್ತಾರೋ, ಹಾಗೆಯೇ ನಿಮ್ಮ ಮೆಡಿಸಿನ್ಸಲ್ಲಿ ಈಚ್ ಕೋರ್ಸಲ್ಲಿ each tablet is also important. ನೀವು ಮಿಡಲ್ ಆಗಿ ಯಾವುದೋ ಕಾರಣಕ್ಕೂ ನಿಮ್ಮ ಡಾಕ್ಟರ್ನ ಕನ್ಸಲ್ಟೇಷನ್ ಇಲ್ಲಾರ್ದೆ ಮಾತ್ರೆನ ಬಿಡೋ ಹಾಗಿಲ್ಲ. ಆ ಕೋರ್ಸ್ನ ಕಂಪ್ಲೀಟ್ ಮಾಡಿದರೆ ಅಷ್ಟೇ ನಿಮಗೆ ಫುಲ್ ರಿಸಲ್ಟ್ ಸಿಗುತ್ತೆ. ಸೊ ಯಾವಾಗೂ ಈ ಪಾಯಿಂಟನ್ನು ನೆನಪಿಟ್ಕೊಳ್ಳಿ. ನಿಮ್ಮ ಕೋರ್ಸ್ನ ಏನು ಹೇಳಿರ್ತಾರೆ, ನೀವು ಕಂಪ್ಲೀಟ್ ಮಾಡಿದರೆ ಅಷ್ಟೇ ನಿಮಗೆ ರಿಸಲ್ಟ್ ಬರುತ್ತೆ. ಆ್ಯಂಡ್ ಪದೇ ಪದೇ ಆ ಕಂಡೀಷನ್ ರಿಪೀಟ್ ಆಗಲ್ಲ ಇನ್ ಫ್ಯೂಚರ್. ಸೊ ಇದು ಮೇನ್ ಟಾಪಿಕ್ ಇತ್ತು ನಾನು ನಿಮಗೆ ಹೇಳಬೇಕಿತ್ತು, because ನಾನು ತುಂಬ ಜನನ ನೋಡ್ತೀನಿ, ಅರ್ಧಕ್ಕೆ ಕೋರ್ಸ್ ಬಿಟ್ಬಿಡ್ತಾರೆ, ಮತ್ತೆ ಜಾಸ್ತಿ ಮಾಡಿಕೊಂಡು ನೋವು ಜಾಸ್ತಿ ಆಗ್ತಿದೆ, ಕಂಡೀಷನ್ ಸಿವಿಯರ್ ಆಗಿ ಬರ್ತಾರೆ. ಸೊ ಅದೆಲ್ಲ ಆಗೋದು ಬೇಡ, ಓಕೆ? ನಿಮ್ಮ ಮನೆಯಲ್ಲಿ ಯಾರ್ಯಾರು BP ಮಾತ್ರೆ ತೊಗೋತಿರಲಿ, ಶುಗರ್ ಮಾತ್ರೆ ತೊಗೋತಿರಲಿ, ಅದು ನಿಮ್ಮ ರೆಸ್ಪಾನ್ಸಿಬಿಲಿಟಿ. ಅವ್ರಿಗೆ ಆ ಟೈಮ್ ಟು ಟೈಮ್ ಮೆಡಿಸಿನ್ ಕೊಡೋದು, ಕೋರ್ಸ್ನ ಕಂಪ್ಲೀಟ್ ಮಾಡಿಸೋದು ರೆಸ್ಪಾನ್ಸಿಬಿಲಿಟಿ ನಿಮ್ಮದಾಗಿರುತ್ತೆ. ಸೊ ಅದನ್ನು ನಾನು ಮೇನ್ಲಿ ನೆನಪಿಟ್ಕೋಬೇಕು ನೀವು. ಯಾವಾಗೂ ಡೋಸಸ್ ಯಾವ ಟೈಮಲ್ಲಿ ಹೇಳಿರ್ತಾರೆ, ಆ ಟೈಮಿಗೆ ತೊಗೊಂಡ್ಬಿಡಬೇಕು. ಸಪೋಸ್ ಮಾರ್ನಿಂಗ್ ಡೋಸ್ ಅಂತಂದರೆ 8:30 ಮಟ್ಟ ಆಗಿರಬೇಕು ನಿಮ್ಮದು. ಅದನ್ನು 12 ಗಂಟೆ, 1 ಗಂಟೆ ಮಾಡಿದರೆ it's of no use, ಮತ್ತು ಸೈಡ್ ಎಫೆಕ್ಟ್ ರಿಸ್ಕು ಜಾಸ್ತಿ ಇರುತ್ತೆ ಅದರಿಂದ. ಸೊ ಮಾರ್ನಿಂಗ್ ಡೋಸಸ್ 8:30 ಅಂದರೆ ತೊಗೊಂಡಿರಬೇಕು ನೀವು maximum 9 o'clock, and afternoon doses 2 o'clock, 2:30 ಅಂದರೆ ತೊಗೊಂಡಿರಬೇಕು. ಈವ್ನಿಂಗ್ ಇತ್ತು 5, 6 ಮಟ್ಟ ತೊಗೊಂಡಿರಬೇಕು. ಆ್ಯಂಡ್ ನೈಟ್ ಡೋಸಿಂಗ್ ಏನಾರು ಇತ್ತು ಅಂತಂದರೆ 8, 8:30 ಅಂದರೆ ನಿಮ್ದು ಅದು ಡೋಸಿಂಗ್ ಮುಗಿದಿರಬೇಕು. ಸೊ ಇದನ್ನು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ನೀವಾಗೆ ನೀವು ನಿಮ್ಮ ಫ್ಯಾಮ್ಲಿನ ಯಾರ್ಯಾರೇ ತೊಗೋತಿರಲಿ ಮೆಡಿಸಿನ್ಸ್, ಅದನ್ನು ಕಂಪ್ಲೀಟ್ ಮಾಡೋ ರೆಸ್ಪಾನ್ಸಿಬಿಲಿಟಿ ನಿಮ್ಮದಾಗಿರುತ್ತೆ. ಸೊ ಕೋರ್ಸ್ನ ಕಂಪ್ಲೀಟ್ ಮಾಡಬೇಕು, ಟೈಮ್ ಟು ಟೈಮ್ ಮೆಡಿಸಿನ್ ತೊಗೋಬೇಕು ಅನ್ನೋದು ರೆಸ್ಪಾನ್ಸಿಬಿಲಿಟಿ ನಿಮ್ಮದಾಗಿರುತ್ತೆ. ಸೊ ಅದನ್ನು ನೋಡ್ಕೊಳ್ಳೋ ಜವಾಬ್ದಾರಿನೂ ನಿಮ್ಮದಾಗಿರುತ್ತೆ. Treatment completion is the must, ನೆನಪಿಟ್ಕೊಳ್ಳಿ, ಓಕೆನಾ?